ಮೈಸೂರಲ್ಲಿ ಮೂಡ ಗಣ ವಿಚಾರವಾಗಿ ಈಗಾಗಲೇ ಸಮಾರೋಪ ಸಮಾರಂಭ ಮಾಡಿದ್ದಾರೆ ಬಡವರ ಆಸ್ತಿಯನ್ನ ಲೂಟಿ ಮಾಡಿರ್ತಕ್ಕಂಥ ಡಿಕೆ ಶಿವಕುಮಾರ್ಗೆ ನಾನು ನಾಗರ ಹಾವೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್ ಯಾವ ಬಡವರ ಆಸ್ತಿ ಅಂತ ಕರ್ಕೊಂಡು ಅವನ ಆಸ್ತಿ ಕಳ್ಕೊಂಡಿರೋದನ್ನ ಕರ್ಕೊಂಡು ನಿಲ್ಲಿಸ್ಬಿಟ್ರೆ ಬಹಳ ಒಳ್ಳೇದು ಯಾರು ಬಡವರ ಆಸ್ತಿನ ಯಾವ್ದಾದ್ರು ತಗೊಂಡಿರೋದು ನಾವು ಯಾವ್ದಾದ್ರು ತೊಂದರೆ ಕೊಟ್ಟಿದ್ದು ಯಾವ್ದಾದ್ರು ಇತ್ತು ಅಂದ್ರೆ ನನ್ನ ಜಯಮಾಂದನಿಲ್ಲ ಯೋಗೇಶ್ ಅವರು ಏನು ಬೇಕೋ ಈಗಾಗಲೇ ತಿಳಿಸಿದ್ದಾರೆ ಯೋಗೇಶಿ ಅದಕ್ಕೆ ಉತ್ತರ ಕೊಡ್ತಾರೆ ಕುಮಾರಣ್ಣ ಅವ್ರ ಮೇಲೆ ಕಣ್ಣು ಹಾಕಿದ್ರೆ ಸರ್ವನಾಶ ಆಗೋದು ಗ್ಯಾರಂಟಿ ಅಂತ ಕಣ್ಣಾಕೂ ಅದೇ ಡಿಕೆ ಶಿವಕುಮಾರ್ಗೆ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದು ಎಸ್ ಎಂ ಕೃಷ್ಣ ಅವರು ಅವರ ಅಳಿಯ ಸಿದ್ಧಾರ್ಥ ಅವರ ಸಾವಿಗೆ ಕಾರಣ ಯಾರು ಅನ್ನೋದು ಕೂಡ ಸೇರ್ಸ ಆಸ್ಪತ್ರೆಗೆ ಕುಮಾರಸ್ವಾಮಿಗೆ ಮೆಂಟ್ಲ್ ಆಸ್ಪಿಟ್ಲ್ ಚರ್ಚೆ ಅವ್ರ ತಂದೆ ಮೇಲೆ ಎಂಬತ್ತೈದರಲ್ಲಿ ಅಸೆಂಬ್ಲಿ ಬೀತಿದ್ದೀನಿ ಬಂಗಾರಪ್ಪನವ್ರ ಸಂಪುಟದಲ್ಲಿ ಮಂತ್ರಿ ಆಗಿದ್ದ ನಂದು ಎಸ್ ಎಂ ಕೃಷ್ಣ ಸಂಬಂಧ ಏನು ಅಂತ ಅವ್ರಿಗೇನು ಗೊತ್ತಿದ್ದ ಒಬ್ಬ ಏನೋ ಮೆಂಟ್ಲಾಗಿದ್ದಾರೆ ಒಂದು ಹಾಸ್ಪಿಟ್ಲಿಗೆ ಎನ್ಕ್ವೈರಿ ಮಾಡ್ಸೋಕ್ಕೆ ಸ್ವಲ್ಪ ಅವರ ಪಾರ್ಟಿ ಅವ್ರಿಗೂ ಅವ್ರ ಲೀಡರ್ಗು ಯಾರೋ ನಿರ್ದೇಶಕರು ಯಾರ ಇದ್ರೆ ಹೇಳೋಣ ರಾಜಕೀಯ ಮುಂಚೆ ತಮ್ಗೆ ಇರಲಿಲ್ಲ ರಾಜಕೀಯ ಬಂದ ಮೇಲೆ ತಮಗೆಲ್ಲ ಆಸ್ತಿ ಬಂದಿರೋರು ತಂದೆಯವರು ಇಂಜಿನಿಯರ್ ಆಗಿದ್ರು ಹಾಗಾಗಿ ನಮ್ಮ ತಂದೆಯವ್ರು ಏನಾಗಿದ್ರು ಅನ್ನೋ ಪ್ರಶ್ನೆ ಕೇಳ್ತಾರೆ ನಾವು ಮರ ಉಟ್ಕೊಂಡಿದ್ದಾವಪ್ಪ ಬಡೋರು ನಾವು ಸುಂದೇಶ ಒಂದ ನನಗೆ ಒಂದ್ ಐವತ್ ಮೂರು ಎಕರೆ ಜಮೀನು ಇತ್ತು ಬಡೋರು ನಾವು ಒಂದು ತಿಳ್ಕೊಳ್ಳಿ ಎಂ ಪಿ ಎಸ್ ಸ್ಕೂಲಲ್ಲಿ ಹೋದವ ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡ ನನ್ನ ಇತಿಹಾಸ ಅಲ್ಲಿಂದ ಶುರುವಾಗಿದೆ ಸರ್ ಈಗ ಆ ಪದೇ ಪದೇ ಜೈಲಿನ ವಿಚಾರಗಳು ಪ್ರಸ್ತಾಪ ಆಗುವಂಥದ್ದು ಆ ರೀತಿ ಏನಾದರೂ ಮತ್ತೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಯಾಕಂದ್ರೆ ನೀವು ಕೂಡ ಸಾಕಷ್ಟು ಬಾರಿ ಹೇಳ್ತಾ ಇದ್ರಿ ಆ ರೀತಿ ಸಂಚು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಮೊದಲಿಂದಲೂ ಕೂಡ ದೊಡ್ಡ ಸಂಚನ ನಡೆಸ್ಕೊಂಡು ಬಂದಿದ್ದಾರೆ ಈಗೂ ಮಾಡ್ತಾ ಇದ್ದಾರೆ ಹಿಂದೆನೂ ಹೇಳಿದ್ದಾರೆ ಈಗ ಕೂಡ ಅವರು ಪಾಪ ಹತ್ತು ತಿಂಗಳಲ್ಲಿ ಸರ್ಕಾರ ತೆಗಿದೀವಿ ಜೈಲ್ಗೆ ಮಿಲಿಟ್ರಿ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ನಾನು ಹಿಂದೆ ನನ್ನ ತಮ್ಮನ್ನ ನನ್ನ ತಂಗಿನ ನನ್ನ ಹೆಂಟಿನ ಎಲ್ಲರ ಮೇಲೂ ಕೇಸ್ ಹಾಕ್ತಿದ್ದೆಲ್ಲ ತಾಕಿದೆ ನನ್ನ ಮೇಲೂ ಕೇಸ್ ಹಾಕಿದ್ದೆಲ್ಲ ದಾಖಲೆ ಇದೆ ಎಲ್ಲ ನಾನು ಮರೆಬಿಟ್ಟು ನಮ್ಮ ಪಕ್ಷ ಹೇಳೋದು ಅಂತ ಮಾತಾಡ್ತಾ ಇದ್ದಾರೆ ಅದಕ್ಕೆ ಉತ್ತರ ಕೊಡಬೇಕು ನಾನು ತಾಳ್ಮೆಯಿಂದ ಇದ್ದೆ ಅದಕ್ಕೆಲ್ಲದಕ್ಕೂ ಒಂದು ಲಿಮಿಟೇಷನ್ ಇದೆ ಸರ್ ಇವತ್ತು ನೀವು ನಿನ್ನೆ ಮಾತಾಡ್ತಾ ಹೇಳ್ತಿದ್ರಿ ಸಿದ್ದರಾಮಯ್ಯಗೆ ನಾನು ಇರ್ತೀನಿ ಅಂತ ಇದೇ ಕುಮಾರಸ್ವಾಮಿ ಅವ್ರು ಇವತ್ತು ಹೇಳ್ತಾ ಇರೋದು ನನಗೂ ಇದೇ ಮಾತನ್ನ ಹೇಳಿ ಹೇಳಿ ನಾನು ಮೋಸವನ್ನ ಮಾಡ್ ಮೇಲೆ ಬಂಡೆ ತಾಕೋದು ಅಂತ ಹೇಳಿ ಹೇಳಿ ಏನ್ ಬಂಡೆ ತಾಕುದು ಅಂತ ಹೇಳಿ ಹೇಳ್ಬೇಕಲ್ಲ ಸಾರ್ವಜನಿಕರು ಅವ್ರ ಪಾರ್ಟಿ ಎಮ್ ಎಲ್ ಎಗಳಿದ್ದಾರೆ ಅವ್ರ ಜೊತೆ ಇದ್ದವ್ರಿಗೆ ಹೇಳ್ಬೇಕಲ್ಲ ಏನು ಹೇಳ್ಬೇಕಲ್ಲ ಸ್ವಲ್ಪ ನೀವು ಈ ಮಾತುಗಳೆಲ್ಲ ಕೇಳಿದ್ರೆ ಬೆಟರ್ ಅವ್ರಿಗೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡ್ಸೋದು ಬಿಟ್ಟು ಸರ್ ನೀವು ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತೀರಿ ಸರ್ ಕುಮಾರಸ್ವಾಮಿ ಅವರು ಕೂಡ ಇವತ್ತು ನನ್ನ ಹತ್ರ ಸಾಕಷ್ಟು ದಾಖಲೆ ಇದೆ ನಾನು ಬಿಚ್ಚಿಡ್ತೀನಿ ಅಂತ ಹೇಳ್ತಾರೆ ಲೇಟ್ ಮಾಡಬೇಡ ಅಂತ ಹೇಳ್ತಾರೆ ಸರ್ ವಿಪಕ್ಷದವರು ಪ್ರಶ್ನೆ ಪ್ರಶ್ನೆ ಮಾಡಿದ್ರೆ ಅಸೆಂಬ್ಲಿಯಿಂದ ಕತ್ತು ಓಡೋಗ್ತಾರೆ ರಣ ಸಿ ಎಂ ಅಂತ ಹೇಳ್ತಾರೆ ಈಗ ಸಿ ಎಂ ರಣ ಹೇಳೀನೋ ಯಾರು ರಣ ಹೇಳೀನೋ ಅಂತ ಅಂದ್ಬಿಟ್ಟು ಅಸೆಂಬ್ಲಿಲಿ ಬಂದು ಮಾತಾಡೋದು